ಹ್ಞೂ ಗಾಡ್ ಬ್ರೋ, ಬಟ್ ಬೇಜಾರು ಮಾಡ್ಕೋಬೇಡಿ. ನಿಮಗೆ ಯಾರು ಒಳ್ಳೆಯವರು ಅನಿಸುತ್ತೋ ಅವರಿಗೆ ಅಷ್ಟೇ ಸಪೋರ್ಟ್ ಮಾಡಿ ಬ್ರೋ ಅಂತಿದ್ದಾರೆ ಕೆ ರಾಮಣ್ಣ. ಕಿರಣ್ ಕುಮಾರ್ ಹಿಂದೂ, ಹಾಯ್ ಕಿರಣ್ ಅಣ್ಣ, welcome to our live. ಹೇಗಿದ್ದೀರಾ? ಟೀ ಕಾಫಿ ಆಯಿತಾ? ಕಿರಣ್ ಅಣ್ಣ ಬರೋದು ಕಡಿಮೆ ಆಗಿಬಿಟ್ಟಿದೆ ಲೈವಿಗೆ. ರಾಹುಲ್, ಹೇಳೋ ಮಾರಯ್ಯ, ಏನಾಯಿತು? ಯಾರು ಏನಂದ್ರು ನಿನಗೆ ಅಂತಿದ್ದಾರೆ. ಯಾರು ಏನಂದ್ರು ನಿನಗೆ? ಪ್ಲೀಸ್ ಹೇಳಿ. Roll number 9 present is sister. Thank you so much Kiran ಅಣ್ಣ, ಲೈವ್ಗೆ ಲೈಕ್ ಕೊಟ್ಟಿದ್ದಕ್ಕೆ. ಹೇಳು ಮರೆಯ, ಏನಾಯಿತು, ಏನಂದ್ರು ನಿನಗೆ ಅಂತಿದ್ದಾರೆ ನೋಡಿ. ಓಕೆ ಚೈತ್ರ ಮರೆ, ಕಬೋರ್ಡಲ್ಲಿ ಇರೋ ಬಟ್ಟೆ ತಗೊಂಡು ಕಬೋರ್ಡ್ ಕ್ಲೀನ್ ಮಾಡಿ ಆಮೇಲೆ ಜೋಡಿಸಿ ಇಡ್ತೀನಿ ಅಮ್ಮೋರೆ. ಓಕೆ ಓಕೆ ರಾಮಣ್ಣ, ಸ್ಯಾರಿ ಎಲ್ಲ ನೀಟಾಗಿ ಕ್ಲೀನಾಗಿ ಮಡಚಿ ಇಡಬೇಕು, ಓಕೆನಾ? ಮತ್ತೆ ಸಮಾಚಾರಕ್ಕ? ಮತ್ತೇನಿಲ್ಲ ದರ್ಶನಣ್ಣ, ನೀ ಹೇಳಬೇಕು, ನಾನು ಕೇಳ್ತೀನಿ. ದರ್ಶನ್ ಅಣ್ಣ ಅಂತ ಹೇಳ್ತಾ ಇದ್ದೀನಿ, <laughs> ತಮ್ಮನೋ ಅಣ್ಣನೋ ಏನೋ ಒಂದು ಕರಿತೀನಿ ಬಿಡಿ. ರಾಮು ಅಂತ ಯೋಚನೆ ಮಾಡ್ತಿದ್ದಾರೆ ನಮ್ಮ RP ಅಣ್ಣ. ಬ್ಯಾಡ್ ಕಮೆಂಟ್ಗೆ ಇರೋ ಬೆಲೆ ಒಳ್ಳೆತನಕ್ಕೆ ಬೆಲೆ ಇಲ್ಲ ತಮ್ಮ ಅಂದರು. ಬಟ್ ತಮ್ಮನಿಗೆ ಊಟದಲ್ಲಿ ವಿಷ ಹಾಕೇ ಬಿಟ್ರು. ಶಶಿ ಸಿಸ್ಟರ್ ಬಂದರು. ಹಾಯ್ ಶಶಿ ಸಿಸ್ಟರ್, ಹೇಗಿದ್ದೀರಾ? Welcome to our live sister. ಯಾಕೆ ಸಿಸ್ಟರ್ ನಿನ್ನೆ ಮೊನ್ನೆ ಎಲ್ಲ ಲೈವ್ಗೆ ಬರ್ತಾ ಇಲ್ಲ ನೀವು? ಮಿಸ್ ಮಾಡ್ಕೊತಾ ಇದ್ದೆ, ಯಾಕೋ ಬಂದಿಲ್ಲಲ್ಲ ನಮ್ಮ ಸಿಸ್ಟರು ಅಂತ. Thank you so much sister, ಲೈವ್ಗೆ connect ಆಗಿದ್ದಕ್ಕೆ. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ ಸಿಸ್ಟರ್. ಹಾಗೆ ಹೊಸಬ್ರೆಲ್ಲ ಇದ್ದರೆ ಕನೆಕ್ಟ್ ಆಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ಆದರ್ಶ್ ಏನಾಯಿತು ಅಂತಿದ್ದಾರೆ ನೋಡಿ. ಹ್ಞೂ RP bro, ಏನು ಹೇಳಿ ಅಂತಿದ್ದಾರೆ. ಏನು ಹೇಳಿ ಬ್ರೋ, ಯಾಕೆ ಏನಾಯಿತು? ಮತ್ತೆ ವಿಶೇಷ ಚೈತ್ರ ಅವರೇ? ಮತ್ತೇನು ವಿಶೇಷ ಇಲ್ಲ, ನೀವು ಹೇಳಬೇಕು ಕಿರಣಣ್ಣ. ಏನು ಸ್ಪೆಷಲ್ ಇವತ್ತು? ಸಂಡೇ ಸ್ಪೆಷಲ್ ಊಟಕ್ಕೆ ಏನು? ತುಸುಮೋನಾ gift done, please return ಅಂತಿದ್ದಾರೆ. ತುಸುಮೋನಾ ಸಿಸ್ಟರ್ ಇಲ್ಲ ಬರ್ತಾರೆ, ನೀವು ಕಮೆಂಟ್ ಹಾಕಿಡಿ, ಅವರು ರಿಟರ್ನ್ ಮಾಡ್ತಾರೆ. Shashi sister. Rahul bro question mark. <laughs> Rahul ಅಣ್ಣ ಆನ್ಸರ್ ಮೀ. ಆಯಿತು ಚೈತ್ರ ಅಮ್ಮೋರೇ, ನೀಟಾಗಿ ಮಡಚಿ ಇಡ್ತೀನಿ. ನೀಟಾಗಿ ಮಡಚಿಡಿ. ಕೆ ರಾಮು ಗಿಫ್ಟ್ ಕೊಡಿ ಅಂತಿದ್ದಾರೆ. ಬೇಡ, ಈ ಲೈವ್ಗೆ ಪ್ರಾಬ್ಲಮ್ ಆಗುತ್ತೆ, ಬೇಡ ಬಿಡಪ್ಪ ಅಂತಿದ್ದಾರೆ ರಾಹುಲ್ ಅಣ್ಣ. ಲೈಕ್ ಡನ್ ಅಂತಿದ್ದಾರೆ Shashi sister. Thank you so much sister. Super ಸಪೋರ್ಟಲ್ಲಿದ್ದಾರೆ Shashi sister. Thank you so much sister, thank you so much. ಮತ್ತೇನಪ್ಪ ಸಮಾಚಾರ? ಇರಿ, 9 ಲೈಕ್ ಇದೆ ಅಷ್ಟೆ.
ಓಕೆ ಶಶಿ ಮ್ಯಾಮ್, ಜಾಯ್ನ್ ಆಗ್ತೀನಿ ಅಂತಿದ್ದಾರೆ ಕೆ ರಾಮು ಅಣ್ಣ. ರಮಣ್ಣ ಜಾಯ್ನ್ ಆಗ್ತಾರಂತೆ, ಸಪೋರ್ಟ್ ಮಾಡ್ತಾರೆ. Don't worry, ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ ನಮ್ಮ ರಾಮಣ್ಣ. ತುಂಬ ಬೇಜಾರಾಯಿತಕ್ಕ. ಯಾಕೆ ದರ್ಶನ್ ಅಣ್ಣ, ಏನಾಯಿತು ದರ್ಶನ್ ಬ್ರೋ? ಯಾಕೆ ಬೇಜಾರು ಮಾಡ್ಕೊತಿದೀಯಾ? ಯಾವಾಗಲೂ ಖುಷಿಯಾಗಿರ್ತೀಯಾ, ಇವತ್ತು ಯಾಕೆ ಬೇಜಾರು? ರಾಹುಲ್, ನೇಮ್ ಅಷ್ಟೇ ಹೇಳು, ಪ್ರಾಬ್ಲಮ್ ಆಗಲ್ಲ. ನೇಮ್ ಅಷ್ಟೇ ಹೇಳು, ಪ್ರಾಬ್ಲಮ್ ಆಗಲ್ಲ ಅಂತಿದ್ದಾರೆ. ತೇಜಸ್ವಿನಿ ಸಿಸ್ಟರ್ ಬಂದರು. Hi sister, welcome to our live. Tea coffee ಆಯ್ತಾ? ಎಲ್ಲರೂ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತಿದ್ದಾರೆ ನಮ್ಮ ರಾಹುಲ್ ಅಣ್ಣ. ನಾನು ಹುಷಾರಾಗಿ ಇರ್ತೀನಿ ಅಂತಿದ್ದಾರೆ. ಪಿ ಅಣ್ಣ. ಶಶಿ ಮ್ಯಾಮ್, welcome to Chaitra ಅಮ್ಮವರ ಮನೆ. ನಾನು ಚೈತ್ರ ಅಮ್ಮವರ ಮನೆಯ ಕೆಲಸದವ. Please take a coffee ma'am. ನೀವು ಕಾಫಿ ಕುಡಿತಾ ಇರಿ ಮ್ಯಾಮ್, ಅಷ್ಟೊತ್ತಿಗೆ ಜಾಯ್ನ್ ಆಗಿ ಬರ್ತೀನಿ. Okay, 10 like done. Thank you Tejaswini. ಇಷ್ಟ ಅಕ್ಕಂದಿರಿಗೆ ಜೀವ ಕೊಡೋ ತಮ್ಮ ಈ ರಾಹುಲ್. ಹೌದಣ್ಣ, ಹೌದು, ಸೂಪರ್. ನೀವು ನಿಮ್ಮಂಥ ಸಪೋರ್ಟರ್ ಎಲ್ಲಿ ಸಿಗ್ತಾರೆ ಹೇಳಿ? ಎಲ್ಲರ ಲೈವಲ್ಲಿ ನೋಡ್ತೀನಿ ನಾನು. ನಮ್ಮ ರಾಹುಲ್ ಅಣ್ಣ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ಯಾಕೆ ಹೇಳಿ? ಅವ್ರಿಗೇನು ಕೆಲಸ ಇಲ್ಲ, ಆರಾಮಾಗಿ ಏನೋ ಶಾರ್ಟ್ಸು ವೀಡಿಯೋನ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಬೋದು. ಬಟ್ ಲೈವ್ ಮಾಡೋರಿಗೆ ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಅಂಥವ್ರಿಗೆ ಈ ಥರ ಮಾತಾಡ್ಬಿಟ್ಟಿದ್ದಾರಲ್ಲ, ಏನು ಹೇಳಬೇಕು ನೋಡಿ ಅವರಿಗೆ. ಶಶಿ ma'am join. Tejaswini gift done, please return ಅಂತಿದ್ದಾರೆ. ಶಶಿ ಸಿಸ್ಟರ್ಗೆ ಪ್ಲೀಸ್ ರಿಟರ್ನ್ ಮಾಡಿ ತೇಜಸ್ವಿನಿ ಸಿಸ್ಟರ್, ಅವರು ಕೂಡ ನಿಮಗೆ ರಿಟರ್ನ್ ಮಾಡ್ತಾರೆ. ಚೈತ್ರ, ನಮ್ಮದು ಕರ್ಮ ಇದು ನೋಡಿ. ಯಾಕೆ ಆರ್ ಪಿ ಅಣ್ಣ, ಏನಾಯಿತು? ಯಾಕೆ ನಗ್ತಿದ್ದಾರೆ? ಕರ್ಮ ಅಂತ ಯಾಕೆ ಹೇಳ್ತಿದ್ದಾರೆ? Thank you Ramu, gift done ಅಂತಿದ್ದಾರೆ ಶಶಿ ಸಿಸ್ಟರು. ಮಾಡಿ ಮಾಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಕನೆಕ್ಟ್ ಆಗಿ ಎಲ್ರಿಗೂ ಗಿಫ್ಟ್ ಕೊಡಿ.